Hi, welcome to all my YouTube channel Shreyu's Foodie and Vlogs. ನಾನು ರಮ್ಯಾ. ಎಲ್ಲರೂ ಆರಾಮಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಆರಾಮಿದ್ದೀವಿ. ನೈಟೆಲ್ಲ ಮೊಸರೆಲ್ಲ ಬೆಳ್ಕೊಂಬಿಟ್ಟಿರ್ತೀನಿ. ಈಗ ಜಸ್ಟು ಟಿಫನ್ ಮಾಡಬೇಕು. ಬೆಳಗ್ಗೆ ಟಿಫನ್ಗೆ ಅಂತ ಸಿಂಪಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ ಗೋಧಿ ದೋಸೆ ಮಾಡ್ತೀನಿ, ಗೋಧಿ ದೋಸೆಗಾದರೆ ಈರುಳ್ಳಿ ಪಲ್ಯ ಮಾಡ್ಕೊಬೋದು, ತುಂಬ ರುಚಿಯಾಗಿ ಕೂಡ ಇರುತ್ತೆ. ನೋಡೋಣ ಟಿಫನ್ಗೆ ಏನು ಮಾಡಬೇಕು ಅಂತ ಮನೇಲಿ ಕೇಳ್ಬಿಟ್ಟು ಮಾಡೋಣ. ಪಾಪು ಕೂಡ ಅಷ್ಟೇ ಗೋಧಿದೇ ದೋಸೆ ತಿನ್ನಿಸ್ತೀನಿ, ಅವನು ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಅವನು ಕೂಡ ಆಟ ಆಡ್ತಾ ಇದ್ದಾನೆ. ಅವನು ಆಟ ಆಡೋಕ್ಕೆ ಬಿಟ್ಟು ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾವು ಸ್ವಲ್ಪ ಎದ್ದಿದ್ದು ಬೇಗ 6 ಗಂಟೆಗೆಲ್ಲ ಎದ್ಬಿಟ್ಟೆ. ಅಂದರೆ ಹಸ್ಬೆಂಡ್ 7, 7:30ಗೆಲ್ಲ ಡ್ಯೂಟಿಗೆ ಹೋಗ್ಬಿಡ್ತಾರೆ. ಅಷ್ಟರೊಳಗಡೆ ಟಿಫನ್ ಮಾಡಿಬಿಟ್ರೆ ಅವ್ರು ತಿನ್ಕೊಂಡು ಹೋಗ್ಬಿಡ್ತಾರೆ. ಸ್ವಲ್ಪ ವ್ಲಾಗ್ ಮಾಡೋಕ್ಕಂತ ಮಾಡಿದ್ರೆ ಸ್ವಲ್ಪ ಲೇಟ್ ಕೂಡ ಆಗುತ್ತೆ. ಹಾಗಾಗಿ ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ ಇವತ್ತಿನ ಅಡುಗೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹೇಗಿರುತ್ತೆ ನನ್ನ ಡೈಲಿ ರೊಟೀನ್.
ಕೊನೆವರೆಗೂ ವ್ಲಾಗ್ನ ಕೂಡ ನೋಡಿ. ನಾನು ಒಂದು ಇನ್ಫಾರ್ಮೇಷನ್ ಕೂಡ ಹೇಳಿದ್ದೀನಿ, ಯಾವ ರೀತಿ ಸ್ಕ್ಯಾಮ್ ಆಗಿದೆ ನನ್ನ ಫ್ರೆಂಡ್ಗೆ ಅಂಥೇಳಿ. ಅದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವ್ಲಾಗ್ನ ಮಿಸ್ ಮಾಡದೆ ನೋಡಿ. ಹಾಗೆ ಬೆಳಗ್ಗೆ ಬೇಗ ಎದ್ದಿದ್ನಲ್ವ, ಹಾಗಾಗಿ ಒಂದು ಕಡೆ ಟೀ ಇಟ್ಕೊಂಡು ಪಾಪ ಕೂಡ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಪಾಪುಗೇನು ನಾನು ಶುಗರು ಅಥವಾ ಬೆಲ್ಲ ಏನೂ ಯೂಸ್ ಮಾಡ್ದೇ ಹಾಗೆ ಹಾಲನ್ನ ಕೊಡ್ತೀನಿ. ಟೀ ಆಗೋಷ್ಟ್ರೊಳಗಡೆ ನಾನು ಒಂದು ಕಡೆ ಗೋಧಿ ಹಿಟ್ಟನ್ನ ಕಲಸಿ ನೆನೆ ಇಡ್ತಾಯಿದ್ದೀನಿ. ಏಕೆಂದರೆ ಒಂದು ಅವರ್ ಕೂಡ ನೆನೆ ಹಾಕ್ಕೊಂಡ್ರೆ ಗೋಧಿ ಹಿಟ್ಟು ಆವಾಗ ಚೆನ್ನಾಗಿ ದೋಸೆ ಬರುತ್ತೆ ಅಂತೇಳಿ ಚೆನ್ನಾಗಿ ಗೋಧಿ ಹಿಟ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ದೋಸೆಗೆ ಯಾವ ರೀತಿ ಬೇಕೋ ಹಿಟ್ಟನ್ನು ಆ ರೀತಿ ರೆಡಿ ಮಾಡ್ಕೊಳ್ಳಿ. ತೀರಾ ತೆಳುವಾಗಿ ತೀರಾ ಗಟ್ಟಿಯಾಗೂ ಮಾಡ್ಕೊಂಬಿಡಿ. ದೋಸೆಗೆ ಎಷ್ಟು ಹಿಟ್ಟು ಅದಕ್ಕೆ ಬೇಕೋ ಅಷ್ಟನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಗಂಟು ಇಲ್ಲದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟೆಲ್ಲ ಇದ್ದರೆ ಅಷ್ಟು ನೀಟಾಗಿ ದೋಸೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಕೈಯಾಡ್ತಾನೆ ಇರಬೇಕು. ಅಂದರೆ ಗಂಟು ಬೀಳದೇ ಇರೋ ರೀತಿ ರೆಡಿ ಮಾಡ್ಕೊತಿರ್ಬೇಕು. ನೋಡಿ, ದೋಸೆಗೆ ಹಿಟ್ಟು ಕೂಡ ರೆಡಿ ಮಾಡಿಕೊಂಡು 1 ಅವರ್ ಅಥವಾ 1.5 ಅವರ್ ನೆನೆ ಕೂಡ ಇಟ್ಬಿಟ್ಟೆ. ಅಷ್ಟರೊಳಗಡೆ ನಾನು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಏನು ರೆಡಿ ಮಾಡ್ತಿಲ್ಲ, ಯಾಕಂದರೆ ಪಲ್ಯ ಮಾಡೋಷ್ಟು ಲೇಟ್ ಆಗುತ್ತೆ. ಹಾಗಾಗಿ ಸಿಂಪಲಾಗಿ ಶೇಂಗಾ ಚಟ್ನಿ ಮಾಡ್ಕೊಂಡ್ರೆ ತುಂಬ ರುಚಿಯಾಗಿ ಕೊಡುತ್ತೆ ಶೇಂಗಾ ಕೂಡ ಚಟ್ನಿ. ಅನ್ನಕ್ಕೂ ಕೂಡ ಯೂಸ್ ಮಾಡ್ಕೊಂಡು ತಿನ್ಬೋದು. ನಮ್ಮ ಕಡೆಯಿಂದ ಶೇಂಗಾ ತಂಬುಳಿ ಅಂತ ಕೂಡ ಅಂತೀವಿ. ಹಾಗಾಗಿ ದೋಸೆಗೆ ಆಗುತ್ತೆ, ಹಾಗೆ ಅನ್ನಕ್ಕೆ ಆಗುತ್ತೆ ಅಂತೇಳಿ ಚಟ್ನಿ ಕೂಡ ಮಾಡ್ಕೊಳ್ತಿದ್ದೀನಿ. ಮೊದಲಿಗೆ ಶೇಂಗಾ ಬೀಜ ಎಲ್ಲ ಹುರಿದಿಟ್ಕೊಂಡು ಎತ್ತಿಟ್ಕೊಳ್ತಿದ್ದೀನಿ, ಯಾಕಂದರೆ ಸಿಪ್ಪೆ ಎಲ್ಲ ಬಿಡಿಸ್ಕೊಬೇಕು. ಹಾಗಾಗಿ ಸ್ವಲ್ಪ ಆರಲಿ ಅಂತೇಳಿ ಕೂಡ ಇಟ್ಟಿದ್ದೆ. ಹಾಗೆ ಮೆಣಸಿನ್ಕಾಯಿನ ಕೂಡ ಹುರ್ಕೊಳ್ತಾ ಇದ್ದೆ. ಎಣ್ಣೆ ಹಾಕ್ದೆ ಹಾಗೆ ಹುರ್ಕೊಳ್ತಾ ಇದ್ದೀನಿ ಮೆಣಸಿನ್ಕಾಯಿ. ನೋಡಿ, ಈ ಥರ ಲೋಟದಲ್ಲಿ ಬಿಡಿಸ್ಕೊಂಡಿದ್ರೆ ಬೇಗ ಸಿಪ್ಪೆ ಎಲ್ಲ ಬಿಡಿಸ್ಕೊಳುತ್ತೆ. ಯಾಕೆಂದರೆ ಬಿಸಿ ಇರುತ್ತಲ್ವ, ಆಗ ಕೈಯಲ್ಲಿ ಬಿಡ್ಸೋಕ್ಕಾಗಲ್ಲ. ಹಾಗಾಗಿ ಲೋಟದಲ್ಲೆಲ್ಲ ಸಿಪ್ಪೆ ಕೂಡ ಬಿಡಿಸಿ ಎತ್ತಟ್ಕೊಂಡಾದ್ಮೇಲೆ ಜಾರ್ಗೆ ಹುರಿದಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ, ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದೆರಡು ತುಣುಕಾಗೋಷ್ಟು ಹುಣಸೆಹಣ್ಣು, ಹಾಗೆ ಹುರಿದಿಟ್ಕೊಂಡಿರುವಂಥ ಶೇಂಗಾ ಬೀಜ ಹಾಕ್ಕೊಂಡು ತುಂಬ ನೈಸಾಗಿ ರುಬ್ಬಕ್ಕೆ ಹೋಗ್ಬೇಡಿ, ಸ್ವಲ್ಪ ತರಿ ತರಿ ರುಚಿಯಾಗಿರುತ್ತೆ ಚಟ್ನಿ. ಅದನ್ನು ನಾನು ದೋಸೆಗೆ ಅಂತ ರೆಡಿ ಮಾಡ್ತಿದ್ದೀನಿ. ಹಸ್ಬೆಂಡು ಡ್ಯೂಟಿ ಟೈಮ್ ಆಗುತ್ತೆ, ಹಾಗಾಗಿ ಬೇಗ ಬೇಗ ದೋಸೆ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಹಿಟ್ಟು ಇದ್ದರೆ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ದೋಸೆ ಕೂಡ ಹಾಕ್ಕೊಳ್ತಿದ್ದೀನಿ. ಬೇಕಾದ್ರೆ ನೀವು ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಕೂಡ ಹಾಕ್ಕೊಬೋದು. ತುಪ್ಪ ಹಾಕಿಬಿಟ್ಟು ನಾನು ಪ್ಲೇಟ್ನ ಮುಚ್ತಿದ್ದೀನಿ. ಒಂದು 2 ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಟ್ಕೊಂಡು ಆದ ನಂತರ ನೋಡಿ, ಚೆನ್ನಾಗಿ ದೋಸೆ ಕೂಡ ಬೆಂದಿದೆ. ಇಷ್ಟು ಸುಲಭವಾಗಿ ಕೂಡ ಬರುತ್ತೆ ಅಂತ ನೋಡಿ ದೋಸೆ. ಅಂದರೆ ಎಷ್ಟು ಚೆನ್ನಾಗಿ ನೆಂದ್ಕೊಳ್ಳುತ್ತೋ ದೋಸೆ ಹಿಟ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ಅಂದರೆ ಗೋಧಿ ಹಿಟ್ಟು ಚೆನ್ನಾಗಿ ನೆಂದಿದ್ರೆ ಅಷ್ಟು ಚೆನ್ನಾಗಿ ದೋಸೆ ಕೂಡ ಬರುತ್ತೆ. ನೋಡಿ, ದೋಸೆ ಕೂಡ ರೆಡಿ ಆಯಿತು. ನನ್ನ ಹಸ್ಬೆಂಡಿಗೆ ಕೂಡ ಟಿಫನ್ಗೆ ಹಾಕ್ಕೊಟ್ಬಿಟ್ಟು ಬಂದೆ. ಪಾಪುಗೂ ತಿನ್ನಿಸ್ಬೇಕಲ್ವ, ಅವನಿಗೂ ಕೂಡ ರೆಡಿ ಮಾಡಬೇಕು ಮಧ್ಯಾಹ್ನಕ್ಕೆ. ಅಂದರೆ ಅವ್ನಿಗೆ ಸ್ನಾನ ಮಾಡಿಸ್ಬಿಟ್ಟು ಬಂದಾದಮೇಲೆ ಮಾಡೋಣ ಅಂತ ಹೇಳಿ ದೋಸೆನ.
ಅದು ಹಾಂ, ಅತ್ತೆ ಬೈಯಲ್ವಾ? ಅತ್ತೆ ಕೊಡ್ಸಿದಲ್ವಾ ಅದು? ಹಾಂ ಪುಟ್ಟ ಪುಟ್ಟ, ಯಾರು ತೆಗಿಯಕ್ಕೆ ಹೇಳಿದ್ ನಿಂಗೆ? ನೋಡು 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 ನೋಡಿ.
ಅವನು ಕೂಡ ಅಷ್ಟೇ ತುಂಬ ಗಲಾಟೆ ಮಾಡ್ತಿದ್ದ. ಅಂದರೆ ಅಡುಗೆ ಮಾಡ್ತಾಯಿದ್ನಲ್ವ, ಹಾಗಾಗಿ ಅವನು ಕೂಡ ಹಸ್ಬೆಂಡ್ ಆಟಾಡಿಸ್ತಾಯಿದ್ರು. ಅವ್ರು ಕೂಡ ಡ್ಯೂಟಿಗೆ ಹೋದ್ರಲ್ವ. ಆನೆ ಒಳಗಡೆ
ಗೊಂಬೆ ಒಳಗಡೆ ಹುಳನ ಹಾಕಿದ್ರಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು
ಮೂಲಕ ಎಸಿತಾ ಇದ್ದ. ಅವ್ನಿಗೆ ಹೇಳ್ತಿದ್ದೆ ಹಾಗೆ ಮಾಡಬಾರ್ದು ಪುಟ್ಟ ಅಂತೇಳಿ. ಆದರೆ ತುಂಬ ಗಲಾಟೆ, ಸುಮ್ಮನೆ ಹೇಳಿದ ಮಾತು ಕೇಳೋದೇ ಇಲ್ಲ. ದೊಡ್ಡ ಗೊಂಬೆದು ಕೂಡ ಅಷ್ಟೇ ಕಿತ್ತು ಕಿತ್ತು ಕಿಟಕಿಯಲ್ಲೆಲ್ಲ ಬಿಸಾಕ್ತಿದ್ದ. ಹಾಗೆ ಬಿಸಾಕಬಾರ್ದು ಅಂತ ಕೂಡ ಹೇಳಿಬಿಟ್ಟು ಅವನ್ನೂ ಕೂಡ ಕರ್ಕೊಂಡೋಗಿ ಸ್ನಾನ ಕೂಡ ಮಾಡಿಸ್ಕೊಂಡು ಕರ್ಕೊಂಬಂದೆ. ನೋಡಿ, ಅದನ್ನು ಸೈಕಲ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಯಾರಿಗೂ ಕೂಡ ಕೊಡೋದಿಲ್ಲ. ಸ್ನಾನ ಮಾಡಿ ರೆಡಿ ಮಾಡೋಣ ಅಂತಂದರೆ ಪೂಜೆ ಕೂಡ ಮುಗಿಸ್ಕೊಂಡ್ನಲ್ವ, ಹಾಗಾಗಿ ಅವನಿಗೂ ಕೂಡ ವಿಭೂತಿ ಹಚ್ದೆ. ರೆಡಿ ಮಾಡ್ತೀನಿ ಬಾ ಪಾಪು ಅಂದರೆ ಬೇಡ, ನಂಗೆ ಇದೇ ಚೆನ್ನಾಗಿದೆ ಅಂತೇಳಿ ಹಠ ಮಾಡ್ತಿದ್ದ. ಸರಿ ಅಂತೇಳಿ ಅವ್ನು ಬೇಗ ಬೇಗ ರೆಡಿ ಮಾಡಿ ಒಂದು 10 ನಿಮಿಷ ಆದರೂ ಅವನ ಜೊತೆಗೆ ಆಟಾಡಬೇಕು, ಇಲ್ಲಿಂದ ಅವನು ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಅವನ ಜೊತೆ ಆಟಾಡ್ತಾಯಿದ್ದೆ. ವಿಕ್ಸ್ ಡಬ್ಬೆ ತೊಗೊಂಡು ವಿಕ್ಸ್ ಹಚ್ತೀನಿ ಓಪನ್ ಮಾಡಿಕೊಡು ಅಂತಿದ್ದ. ಅದು ಬೇರೆ ಸ್ವಲ್ಪ ಬೇಡ ಚಿನ್ನಿ, ಕಣ್ಣೆಲ್ಲ ಉರಿಯುತ್ತೆ, ನಿನ್ನ ಕೈಲಿ ಕಣ್ಣು ಮುಟ್ಕೊಳ್ತೀಯ ಅಂತ ಹೇಳಿದ್ರು ತುಂಬ ಹಠ ಮಾಡ್ತಿದ್ದ. ನಾನೇನು ಓಪನ್ ಮಾಡಿಕೊಡ್ಲಿಲ್ಲ ಸ್ಟಾರ್ಟಿಂಗು, ಅವ್ನು ನನಗೆ ಹಚ್ತೀನಿ ಅಂತ ಹಠ ಮಾಡ್ತಿದ್ನಲ್ವ, ಹಾಗಾಗಿ ಸುಮ್ಮನೆ ಅವ್ನ ಕೈಲಿ ಕೊಟ್ಟಿದ್ದೆ. ಎಷ್ಟು ಹಠ ಮಾಡ್ತಿದ್ದ ಅಂದರೆ ನನಗೆ ಓಪನ್ ಮಾಡಿಕೊಡೋವರೆಗೂ ಬಿಡ್ತಾಯಿರಲಿಲ್ಲ. ಸರಿ ಅಂತ ಓಪನ್ ಮಾಡಿಕೊಟ್ರೆ ಅದನ್ನು ನನಗೆ ಹಚ್ಚೋಕ್ಕೋಗಿ ಕಣ್ಣಿಗೆ ಹಚ್ಬಿಟ್ಟ. ತುಂಬ ಉರಿ ಆಯಿತು. ಏನು ಮಾಡ್ತೀರಾ, ಮಕ್ಕಳಲ್ವ, ಏನು ಹೊಡಿಯೋಕ್ಕಾಗಲ್ವಲ್ಲ ಅಂತೇಳಿ ಸುಮ್ಮನೆ ಆದೆ. ಆದರೆ ಅವ್ನು ಹಚ್ಕೊಬಾರ್ದು, ಕಣ್ಣಿಗೆಲ್ಲ ಮುಟ್ಕೊಬಾರ್ದು ಅಂತೇಳಿ ಬಟ್ಟೆಲೆಲ್ಲ ಒರೆಸ್ದೆ ಅವ್ನ ಕೈನ. ಆದರೂ ಕೂಡ ಹಠ ಮಾಡ್ತಿದ್ದ, ನಂಗೆ ಕೊಡೋದಿಲ್ಲ ನಾನು ಅದನ್ನು ಅಂತೇಳಿ. ಹಾಗಾಗಿ ಸರಿ ಆಯಿತು, ಇಟ್ಕೊಂಡು ಆಟಾಡು, ಕಣ್ಣಿಗೆಲ್ಲ ಹಚ್ಕೊಂಬೇಡ ಅಂತ ಕೂಡ ಹೇಳ್ತಾ ಇದ್ದೆ. ಆದರೆ ಅವನು ಹಚ್ಕೊಳ್ತಿರ್ಲಿಲ್ಲ, ನನಗೆ ಬಂದು ಬಂದು ಹಚ್ತಿದ್ದ. ಒಂಥರ ಖುಷಿಯಾಗುತ್ತೆ, ಅವನು ಚಿಕ್ಕ ಚಿಕ್ಕ ಖುಷಿಗೆ ತುಂಬ ಖುಷಿ ಪಡ್ತಾನೆ. ಹಾಗಾಗಿ ಸರಿ ಆಯಿತು, ನನಗೆ ಹಚ್ಚು, ನೀನು ಹಚ್ಕೊಂಬೇಡ ಕಣ್ಣಿಗೆ ಅಂತ ಕೂಡ ಹೇಳ್ತಾ ಇದ್ದೆ. ಸರಿ ಅಂತೇಳಿ ಆಟಾಡ್ತಾ ಇದ್ದ. ಸರಿ, ಅವನಿಗೆ ಟಿಫನ್ಗೆ ಅಂತ ರೆಡಿ ಮಾಡಬೇಕಲ್ವ, ಹಾಗಾಗಿ ನಾನು ದೋಸೆ ಹಾಕ್ಕೊಟ್ಬಿಟ್ಟು ಬರೋಣ, ಹಾಕ್ಬಿಟ್ಟು ಬರೋಣ ಅಂತ ಎದ್ದೋದೆ. ಅವನ್ನ ಆಟಾಡೋಕೆ ಬಿಟ್ಟು. ಅವನಿಗೆ ಕೂಡ ಅಷ್ಟೇ ತುಪ್ಪ ಹಾಕಿಬಿಟ್ಟೆ ದೋಸೆ ಮಾಡ್ಕೊಂಬಂದೆ. ಅವನಿಗೂ ಇದನ್ನೇ ತಿನ್ನಿಸ್ತೀನಿ, ಅವ್ನಿಗೇನು ಬೇರೆ ಮಾಡೋದಿಲ್ಲ. ಅವನಿಗೂ ತಿನ್ನಿಸ್ಬಿಟ್ಟೆಲ್ಲ ಆದಮೇಲೆ ರೆಡಿ ಮಾಡಿದ್ನಲ್ವ, ತಿನ್ನಲ್ಲ ಅಂತ ಹಠ ಮಾಡ್ತಿದ್ದ. ಸರಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತೇಳಿ ಬಂದರೆ ನೋಡಿ, ಕುಕ್ಕರೆಲ್ಲ ತೊಗೊಂಬಂದು ಅದ್ರ ಜೊತೆಗೆ ಆಟಾಡ್ತಾನೆ. ಅಷ್ಟೆಲ್ಲ ಆಟ ಸಾಮಾನು ಇದ್ದರೂ ಕೂಡ ಬೇಡ ಅವನಿಗೆ. ಕುಕ್ಕರು, ಲೋಟ ಇದೇ ರೀತಿ ಬೇಕು. ಅಷ್ಟರೊಳಗಡೆ ಕೆಳಗಡೆ ರೂಮ್ ಪಾಪು ಕೂಡ ಬಂದಳು, ಸ್ಲೇಟ್ ತೊಗೊಂಬಂದಿದ್ಲು ಅವಳು ಕೂಡ ತಂದಿದ್ಲು. ಪಾಪ ಅವಳು ಬರಿಬೇಕು ಅಂತ ತೊಗೊಂಬಂದಿದ್ಲು, ಆದರೆ ಅವನು ಅವಳಿಗೆ ಕೊಟ್ಟು ಇಸ್ಕೊಡಿ ಅಂತ ಹೇಳ್ತಾಯಿದ್ರು, ಆದರೆ ಅವ್ನು ಕೊಡ್ತಾನೆ ಇರಲಿಲ್ಲ. ಕೊಡು ಪಾಪು ಅಕ್ಕಂಗೆ ಅಂತಿದ್ದೆ, ಇಲ್ಲ ನಾನು ಬರಿತೀನಿ ಅಂತಿದ್ದ. ಹಾಗಾಗಿ ಅವನಿಗೂ ಒಂದು ಸ್ಲೇಟ್ ತಂದು ಕೊಡಬೇಕು ಅನ್ನಿಸ್ತು. ಸುಮ್ಮನೆ ಆದರೂ ಅದ್ರ ಮೇಲೆ ಗೀಚಬೇಕು. ನಾನು ಬರ್ಸೋಕೆ ಹೋದರೂ ಕೂಡ ಬರಿತಾ ಇರಲಿಲ್ಲ. ಬರೆಯೋಣಪ್ಪ ನಾನು ಬರೆಸ್ತೀನಿ ಬಾ ಅಂತ ಹೇಳ್ತಿದ್ದೆ, ಇಲ್ಲ ನಾನೇ ಬರಿತೀನಿ ಅಂತಿದ್ಲು. ಅವಳು ಕೂಡ ಅಷ್ಟೇ, ಆಂಟಿ ಕೊಡಿ ನಾನು ಬರಿಬೇಕು ಅಂತಿದ್ಲು. ಇರು ಕೊಡ್ತಾನೆ ಒಂದು 10 ನಿಮಿಷ ಇರು ಪಾಪು ಇಸ್ಕೊಳ್ಳಂತೆ ಅಂತ ಅವಳಿಗೆ ಕೂಡ ಸಮಾಧಾನ ಮಾಡಿದೆ. ಇಲ್ಲಿದ್ರೆ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಇಬ್ಬರು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತೇಳಿ ಒಂದೆರಡು ಅಕ್ಷರ ಬರ್ಸ್ಬಿಟ್ಟು ಕೊಡ್ತೀನಿ ಅಂತೇಳಿ ಅವಳ ಕೈಯಿಂದ ಇಸ್ಕೊಂಡೆ.
ಬರೀಪ್ಪ. ಆ ಆ ನೀನು ಬರಿ. ಇಲ್ಲ ನೋಡು. ಆ
ಅವನಿಗೆ ಕೂಡ ಸಮಾಧಾನ ಮಾಡಿ ಅವಳಿಗೆ ಇಸ್ಕೊಟ್ಟೆ. ಅಂದರೆ ಅವಳಿಗಾರ ಸ್ಕೂಲ್ಗೆ ಹೋಗ್ತಾಳಲ್ವ, ಅವಳಿಗೆಲ್ಲ ಹೋಮ್ವರ್ಕ್ ಇರುತ್ತೆ, ಹಾಗಾಗಿ ಅವಳಿಗೆ ಇಸ್ಕೊಟ್ಟೆ.
ಆ
ಹೋಗ್ತೀನಿ ಅಂತ ಕೂಡ ಹೊರಟ್ಲು. ಇರು ಪಾಪು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಹೋಗಂತೆ ಅಂತ ಕೂಡ ಅಂತ ಹೇಳಿದೆ.
ಆ ಹೇಳು.
ಸರಿ ಅಂತೇಳಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನ್ನ ಕೂಡ ಆಟ ಆಡಿಸ್ಬಿಟ್ಟು ಹೋಗ್ತೀನಿ ಅಂದ್ಲು. ಆದರೆ ಅವನು ಸ್ಲೇಟನ್ನು ಅವಳಿಗೆ ಕೊಡ್ತಾನೆ ಇರಲಿಲ್ಲ. ಪಾಪ ತುಂಬ ಹಠ ಮಾಡ್ತಿದ್ದ, ಅವ್ನಿಗೆ ಬೇಕು ಬೇಕು ಅಂತೇಳಿ. ಸರಿ ಆಯಿತು, ಸ್ವಲ್ಪ ಹೊತ್ತು ಆಟಾಡಿ ಕೊಡಿಸ್ತೀನಿ ಇರು ಪಾಪು ಅಂತ ಹೇಳಿದೆ ಅವಳಿಗೆ. ಅವಳು ಸುಮ್ಮನೆ ಕೂತ್ಕೊಂಡಿದ್ಲು ಪಾಪ. ಅವಳು ಬರಿಬೇಕಲ್ವ, ಆದರೆ ಅವಳು ಬರೆಯೋಕ್ಕೆ ಕೊಡ್ತಿದ್ದಿಲ್ಲ. ಸುಮ್ಮನೆ ಆ ಬಲ್ಪ ಚಾಪೀಸ್ನೆಲ್ಲ ಖಾಲಿ ಮಾಡ್ತಾಯಿದ್ದ ಸುಮ್ಮನೆ ಗೀಚಿ ಗೀಚಿ. ಆದರೂ ಕೂಡ ಏನೋ ಒಂಥರ ಖುಷಿ ಆಗೋದು ಅವನಿಗೆ ಬರಿಬೇಕು ಅಂತೇಳಿ. ಸರಿ ಆಯಿತು, ಅವ್ನು ಏನಾರು ಗೀಚಲಿ ಹೊಸದು ಕೊಡಿಸ್ತೀನಿ ಅಂತ ಕೂಡ ಹೇಳಿದೆ ಅವಳಿಗೆ. ಅವಳು ಸರಿ ಆಂಟಿ ಅಂತೇಳಿ ಸುಮ್ಮನೆ ಆದ್ಲು. ನೋಡಿ ಬರೀತಾನೆ ಅಂತೇಳಿ ಅವಳ ಕೈಲಿ ಇಸ್ಕೊಟ್ರೆ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಅದನ್ನೇ ಮಾಡ್ತಿದ್ದ. ಹಾಗಾಗಿ ಸಮಾಧಾನ ಮಾಡ್ಕೊಳ್ತಾನೆ ಕೂತಿದ್ದೆ ಅವನ್ನ.
ಏನು ಹೇಳಿದ್ರು ಮಾತು ಕೇಳಲ್ಲ. ಚಲ್ತಾರ ಇಲ್ವಾ? ನೀರಿಲ್ವಾ ಅದರಲ್ಲಿ? ನೀರಿಲ್ವಾ? ಇಲ್ವಾ? ನೀರು ಖಾಲಿ ಆಗಿದೆ. ನೀರು ಬೇಕಾ? ಅಬು ಬೇಕಾ? ಬಾ, ತಗೊಂಬರ್ತಾಳೆ ಬಾ.
ತಂದು ಕೊಟ್ಲು ಅವಳಿಗೆ. ಅವಳಿಗೆ ಹೊಡೆಯೋಕ್ಕೆಲ್ಲ ಹೋಗ್ತಿದ್ದ. ಸ್ವಲ್ಪ ಗಾಯ ಕೂಡ ಇತ್ತಲ್ವ, ಅದನ್ನು ಹಾಸ್ಪಿಟ್ಲಲ್ಲಿ ಬರೋಕ್ಕೆ ಹೇಳಿದರು ಅಂತೇಳಿ ಹಸ್ಬೆಂಡ್ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ, ಅಷ್ಟೊಳಗಡೆ ರೆಡಿ ಆಗಿಬಿಟ್ಟು ಕೆಳಗಡೆ ಬನ್ನಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅವನ ಅಂದಿದ್ರು. ಹಾಗಾಗಿ ಸರಿ ಅಂತೇಳಿ ಅವನ್ನ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ತೋರಿಸ್ಬೇಕಾಗಿತ್ತು. ಕ್ರೀಮ್ ಕೊಟ್ಟಿದ್ರು ಅವ್ನಿಗೆ ಆಯಿಂಟ್ಮೆಂಟೆಲ್ಲ, ಆದರೆ ಕಮ್ಮಿ ಆಗಿದೆ, ಸ್ವಲ್ಪ ಪೇಯ್ನ್ ಇದೆ, ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತೇಳಿ ರೆಡಿಯಾಗಿ ಹೊರಟ್ವಿ. ಹಾಗೆ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಬಿಟ್ಟು ಹೊರಟಷ್ಟರಲ್ಲಿ ನನ್ನ ತಂಗಿ ಕೂಡ ಸಿಕ್ಕಲು. ಸುಮಾರು ದಿವಸ ಆಗಿತ್ತು, ಅವಳು ಕೂಡ ಸಿಕ್ಕು. ಹಾಗಾಗಿ ಅವಳನ್ನ ಕೂಡ ಮಾತಾಡಿಸ್ಕೊಂಡು ಹಾಗೆ ಪಿಜ್ಜಾ ತಿನ್ಕೊಂಬರೋಣ ಬಾ ಅಂತೇಳಿ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋದರು. ಹೇಗಿದ್ರು ಅವಳು ಸುಮಾರು ದಿವಸ ಆದಮೇಲೆ ಸಿಕ್ಕಿದ್ಲಲ್ವ, ಹಾಗಾಗಿ ಹತ್ತಿರ ಕೂಡ ಇತ್ತಲ್ವ ಡಾಮಿನೋಸು, ಹಾಗಾಗಿ ಅಲ್ಲೇ ಹೋಗೋಣ, ಮತ್ತು ಹೊರಗಡೆ ಏನು ತಿನ್ನೋದು ಬೇಡ ಅಂದ್ಲು. ಸರಿ ಅವಳು ಆಯಿತು ಅಕ್ಕ ಅಲ್ಲೇ ಹೋಗೋಣ ಅಂತಂದು ಸರಿ ಅಂತೇಳಿ ಬಂದು ಒಂದು ಕಾರ್ನ್ ಪಿಜ್ಜಾ ಆರ್ಡ್ರ್ ಮಾಡಿದ್ರು, ಒಂದು ಪನ್ನೀರ್ ಪಿಜ್ಜಾ ಆರ್ಡ್ರ್ ಮಾಡಿದ್ರು.
ಚೆನ್ನಾಗಿತ್ತಾ ಪಿಜ್ಜಾ? ಇಷ್ಟ ಆಯ್ತಾ ನಿಂಗೆ? ನಾನು ಏನು ಮಾಡ್ತೀನಿ?
ಪಿಜ್ಜಾ ಎಲ್ಲ ತಿಂದ್ಬಿಟ್ಟು ಹೊರಟ್ವಿ. ಅವಳು ಕೂಡ ಅಷ್ಟೇ ಸುಮಾರು ದಿವಸ ಆಗಿತ್ತು ಸಿಕ್ಕಿರಲಿಲ್ಲ, ಹಾಗಾಗಿ ಸಿಕ್ಕಿದ್ಲಲ್ವ ಅಂತೇಳಿ ಅವಳ ಜೊತೆ ಕೂಡ ಮಾತಾಡ್ಕೊಳ್ತಾ ಮನೆಗೆ ಹೊರಟ್ವಿ. ಅವಳು ಕೂಡ ಸ್ವಲ್ಪ ಡಿಮಾರ್ಟಲ್ಲಿ ಸ್ವಲ್ಪ ಐಟಮ್ಸ್ ತೊಗೊಬೇಕು, ನಾನು PG shift ಆಗ್ತಿದ್ದೀನಲ್ವ ಹಾಗಾಗಿ ಅಂದ್ಲು. ಸರಿ ಆಯಿತು, ಹೋಗ್ಬೇಕಾದ್ರೆ ಹಾಗೆ ಡಿಮಾರ್ಟ್ಗೆ ಹೋಗ್ಬಿಟ್ಟೆ ಮನೆಗೆ ಹೋಗೋಣ ಅಂದರೆ ಅವಳು ಸ್ಟೇ ಆಗ್ತೀನಿ ಇವತ್ತು ಮನೇಲಿ ಅಂದಿದ್ಲು. ಹಾಗಾಗಿ ಡಿಮಾರ್ಟ್ಗೆ ಹೋದ್ರಾಗುತ್ತೆ, ಹೇಗಿದ್ರು ಮನೆಗೆ ಬರ್ತಾಳಲ್ವ, ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಹೋದ್ವಿ. ಅವನಿಗೆ ಕೂಡ ಜರ್ಕಿನ್ ಹಾಕ್ಕೊಂಡು ಕರ್ಕೊಂಡು ಹೋದೆ, ಯಾಕಂದರೆ ತುಂಬ ಚಳಿ ಇತ್ತಲ್ವ, ಹಾಗಾಗಿ ಜರ್ಕಿನ್ ಹಾಕ್ಕೊಂಡು ಡಿಮಾರ್ಟ್ಗೆ ಹೋದರೆ ನೋಡಿ ಆ ಸ್ಪೆಟ್ಸೇ ಬಿಡ್ತಾ ಇಲ್ಲ, ನನಗೆ ಬೇಕು ಅಂತ ತುಂಬ ಹಠ ಮಾಡ್ತಿದ್ದ. ಬೇಡ ಪಾಪು ಅಂತೇಳಿ ತೆಗ್ದಿಟ್ವಿ. ಅವಳು ಕೂಡ ಏನು ಬೇಕೋ ಐಟಮ್ಸ್ ಎಲ್ಲ ತೊಗೊಳ್ತಾ ಇದ್ಲು. ಅಂದರೆ PGಗೆ ಏನು ಯೂಸ್ ಇದೆಯೋ ಆ ಐಟಮ್ಸ್ನೆಲ್ಲ ಅವಳು ಕೂಡ ಪರ್ಚೇಸ್ ಮಾಡಿದ್ಲು. ನಾನು ಸ್ವಲ್ಪ ಮನೆಗೆ ಒಂದು ಚಿಕ್ಕ ಪುಟ್ಟ ಐಟಮ್ಸ್ ಖಾಲಿಯಾಗಿತ್ತು, ಇನ್ನು ರೀಸೆಂಟಾಗಿ ಡಿಮಾರ್ಟ್ಗೆ ಹೋಗಿ ತೊಗೊಂಬಂದಿದ್ದು ಒಂದು ಚಿಕ್ಕ ಪುಟ್ಟ ಐಟಮ್ಸ್ ಖಾಲಿಯಾಗಿತ್ತು, ಹಾಗಾಗಿ ನಾನು ಕೂಡ ತೊಗೊಂಡ್ಬಿಟ್ಟು ಹೊರಟ್ವಿ. ಏನು ಜಾಸ್ತಿ ಏನು ತೊಗೊಂಡಿಲ್ಲ, ಒಂದು ಹೋಮ್ ಫ್ರೇಗ್ರೆನ್ಸ್ ಒಂದು ಖಾಲಿ ಆಗಿಬಿಟ್ಟಿತ್ತು. ಒಂದ್ಸರಿ ಡಿಮಾರ್ಟ್ಗೆ ಹೋದಾಗ ತರದೇ ಮರ್ತುಬಿಟ್ಟಿದ್ದೆ, ಹಾಗಾಗಿ ಅದೊಂದು ಮತ್ತು ಚಿಕ್ಕ ಪುಟ್ಟ ಐಟಮ್ಸ್ಗಳನ್ನೆಲ್ಲ ಪರ್ಚೇಸ್ ಮಾಡಿದ್ದೆ. ಅವಳು ಕೂಡ ಅವಳಿಗೆ ಏನೇನು ಬೇಕೋ ಎಲ್ಲ ಐಟಮ್ಸ್ ಕೂಡ ಪರ್ಚೇಸ್ ಮಾಡಿದ್ಲು. ಅಂದರೆ ನಾವು ಡಿಮಾರ್ಟಿಗೆ ಬಂದಿದ್ದೆ ನೈಟು 9:30 ಆಗಿತ್ತು, ಹಾಗಾಗಿ 10:30 ತನಕ ಓಪನ್ ಇತ್ತು ಡಿಮಾರ್ಟು. ಹಾಗಾಗಿ ಬೇಗ ಬೇಗ ತೊಗೊಂಡು, ಅಂದರೆ ಸ್ವಲ್ಪ ಐಟಮ್ಸ್ ಎಲ್ಲ ಅವಳಿಗೆ ಏನು ಬೇಕು ಅಷ್ಟೇ ತೊಗೊಳೋದ್ರಿಂದ ಅಷ್ಟೊಂದೇನು ಟೈಮ್ ಆಗಲಿಲ್ಲ. ನೋಡಿ ಅವನು ಕೂಡ ಮೆಟ್ಲು ಇಳ್ಕೊಂಬರ್ತೀನಿ ಅಂತ ಹಠ ಮಾಡ್ತಿದ್ದ ಅಂತ ಹಸ್ಬೆಂಡ್ ಇಳ್ಸ್ಕೊ ಕರ್ಕೊಂಬರ್ತಾಯಿದ್ರು. ಹಾಗೆ ನಾನು ಹೇಳಿದ್ನಲ್ವ ಒಂದು ಮಾಹಿತಿ ಹೇಳ್ತೀನಿ ಕೂಡ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಾನು ನನ್ನ ಬರ್ತ್ಡೇ ವ್ಲಾಗಲ್ಲಿ ನಿಮ್ಗೊಂದು ಇನ್ಫಾರ್ಮೇಷನ್ ಹೇಳಿದ್ದೆ, ನನ್ನ ಹಸ್ಬೆಂಡ್ ಇನ್ಸ್ಟಾ ಹ್ಯಾಕ್ ಆಗಿದೆ ಅಂತೇಳಿ. ಯಾವ ರೀತಿ ಆಯಿತು ಅಂತ ಕೂಡ ನಾನು 10 ಸೆಕೆಂಡ್ ವೀಡಿಯೋ ಕೂಡ ಮಾಡಾಕಿದ್ದೀನಿ, ಜಾಸ್ತಿ ಕೂಡ ಹಾಕಿಲ್ಲ, ಒಂದು 10 ಸೆಕೆಂಡ್ ಮಾತ್ರ ಹೇಳಿದ್ದೀನಿ ಅದ್ರ ಬಗ್ಗೆ. ನಾನು ಅದ್ರ ಬಗ್ಗೆನೂ ಹೇಳ್ತಾ ಇಲ್ಲ, ಜಸ್ಟ್ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬೇರೆ ಥರ ಸ್ಕ್ಯಾಮ್ ಆಗಿರೋ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಅವತ್ತು ಅವ್ರಿಗೆ ಏನಾಗಿತ್ತು, ಎಲ್ಲರೂ ಬರ್ಡೇ ವಿಶ್ ಮಾಡ್ತಿದ್ದಾರೆ ಅಂತೇಳಿ ಯಾರೋ ಬರ್ಡೇ ವಿಶ್ ಕಳಿಸಿದ್ದಾರೆ ಅಂದ್ಕೊಂಡು ಅವರು ಜಸ್ಟ್ ವಾಟ್ಸಪ್ನಲ್ಲಿ ಲಿಂಕ್ ಬಂದಿದೆ ಕ್ಲಿಕ್ ಮಾಡಿದರು ಅಷ್ಟೇ. ಅದನ್ನ ಬಿಟ್ಟರೆ ಅವ್ರು ಏನೂ ಮಾಡಿಲ್ಲ. ಅದು ಮತ್ತು ಒಳಗಡೆ ಪಿಕ್ಚರ್ ಕೂಡ ಎಲ್ಲ ಇತ್ತು, ಅವ್ರು ಅದನ್ನು ಯಾವುದನ್ನು ಕ್ಲಿಕ್ ಮಾಡಿಲ್ಲ. ಜಸ್ಟ್ ಆ ಲಿಂಕ್ನ ಮಾತ್ರ ಕ್ಲಿಕ್ ಮಾಡಿದ ಮೇಲೆ ಇಡೀ ಅವ್ರ ಇನ್ಸ್ಟಾನ ಹ್ಯಾಕ್ ಆಯಿತು. ಆ ಇನ್ಸ್ಟಾ ಫಾಲೋವರ್ಸ್ಗಳು, ಅವ್ರ ಫ್ರೆಂಡ್ಸ್ ಫಾಲೋವರ್ಸ್ ಯಾರು ಏನಿದ್ದಾರೋ ಅವರಿಗೆ ಮೆಸೇಜ್ ಕಳಿಸ್ತಾಯಿದ್ರು, ಇಷ್ಟು ಅಮೌಂಟ್ ಇದೆ ಸೇವ್ ಮಾಡ್ಕೊಳ್ಳಿ, ಡೆಪಾಸಿಟ್ ಮಾಡಿ, ಈ ರೀತಿ ಎಲ್ಲ ಸಮ್ ಮೆಸೇಜ್ ಎಲ್ಲ ಕಳಿಸ್ತಾಯಿದ್ರು ಫಾಲೋವರ್ಸ್ಗಳಿಗೆ. ಆಮೇಲೆ ನನ್ನ ಹಸ್ಬೆಂಡ್ ಇನ್ಸ್ಟಾ ಹ್ಯಾಕ್ ಆಗಿದೆ ಅಂತ ಕೂಡ ಎಲ್ಲರೂ ಗೊತ್ತಾಯ್ತು ಅವ್ರಿಗೆ.
ಇಷ್ಟ ಆಯಿತು. ನನ್ನ ಫ್ರೆಂಡ್ಸಿಗೆ ಕೂಡ ಈ ಥರ ಒಂದು ಸ್ಕ್ಯಾಮ್ ಆಗಿದೆ, ಅದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಅವಳು ಕೂಡ ಇದನ್ನ ಯೂಟ್ಯೂಬಲ್ಲಿ ಶೇರ್ ಮಾಡು, ನನಗೆ ಈ ರೀತಿ ಆಗಿದೆ ಅಂತ ಕೂಡ ಹೇಳಿದರು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅವಳಿಗೆ ಯಾರೋ ಲಿಂಕ್ ಕಳಿಸಿದ್ರಂತೆ, ಈ ಥರ ಆಫರ್ ಇದೆ ಇಷ್ಟು ಅಂದರೆ ಕಾಮನ್ನಾಗಿ ಕಳಿಸಿರ್ತಾರಲ್ವ, ಆ ಥರ ಆಫರ್ ಇದೆ ಅಂತೇಳಿ ಯಾರೋ ಕಳಿಸಿದ್ದಂತೆ ಅವಳಿಗೆ ಮೆಸೇಜ್ನ. ಅವಳು ಏನೋ ಆಫರ್ ಇದೆ ಅಲ್ವಾ, ಎಷ್ಟೋ ಡಿಸ್ಕೌಂಟ್ ಇದೆ, ಏನೋ ಇದೆ ಆನ್ಲೈನಲ್ಲಿ ಅಂಥೇಳಿ ಲಿಂಕ್ ಕಳಿಸಿದ್ದಾರೆ. ಒಬ್ಬರಿಂದ ಒಬ್ರು ಲಿಂಕ್ ಶೇರ್ ಮಾಡಿರ್ತಾರೆ, ಅವಳಿಗೂ ಯಾರೋ ಲಿಂಕ್ನ ಶೇರ್ ಮಾಡಿದ್ದಾರೆ ಫ್ರೆಂಡ್ಸು. ಸರಿ ಅಂತೇಳಿ ಅಂದರೆ ಅವ್ರು ಲಿಂಕ್ ಕಳಿಸಿದ್ರಲ್ಲ, ಅವರು ಲಿಂಕ್ನ ಓಪನ್ ಮಾಡಿಲ್ಲ, ಇವಳಿಗೆ ಸೆಂಡ್ ಮಾಡಿದರೆ ಇವಳೇನು ಮಾಡಿದಾಳೆ, ಜಸ್ಟ್ ಕ್ಲಿಕ್ ಮಾಡಿದಾಳೆ ಅಷ್ಟೇ, ಅದನ್ನು ಬಿಟ್ಕೊಂಡು ಏನೂ ಮಾಡಿಲ್ಲ. ಜಸ್ಟ್ ಆ ಲಿಂಕ್ನ ಓಪನ್ ಮಾಡಿದ ತಕ್ಷಣವೇ ಅದರೊಳಗಡೆ ಇತ್ತಂತೆ ಒಂದು ಪಿಕ್ಚರು ಮತ್ತು ಅದರ ಡೀಟೇಲ್ಸ್ ಕೂಡ ಇತ್ತಂತೆ. ಒಂದು ಪಿಕ್ಚರ್ ಕಳಿಸಿ ಇಷ್ಟು ಆಫರ್ ಇದೆ, ಇಷ್ಟು ಇದನ್ನೆಲ್ಲ ಫಿಲ್ ಮಾಡಿ ಕಳಿಸಿ, ಆಫರಲ್ಲಿ ಡಿಸ್ಕೌಂಟ್ ಕೂಡ ಕೊಡ್ತೀವಿ ಅಂತ ಆ ಥರ ಎಲ್ಲ ಸಮ್ ಕಳಿಸಿದ್ರಂತೆ. ಅವಳು ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿಲ್ಲ, ಹಾಗಾಗಿ ತೋರ್ಸೋಕ್ಕಾಗಿಲ್ಲ. ಆವಾಗ ಅದರಲ್ಲಿ ಆಧಾರ್ ಕಾರ್ಡ್ ಲಿಂಕು ಮತ್ತು ಆಧಾರ್ ಕಾರ್ಡ್ ನಂಬರು ಮತ್ತು ಪಾನ್ ಕಾರ್ಡ್ ನಂಬರು ಅಷ್ಟು ಬಿಟ್ಟರೆ ಏನೂ ಇರಲಿಲ್ಲ. ಅದರ ಅವೆರಡೇ ಫಿಲ್ ಮಾಡೋಕ್ಕೆ ಹೇಳಿದ್ದು. ಫಿಲ್ ಮಾಡಿದರೆ ಇಷ್ಟು ಅಮೌಂಟು ಡಿಸ್ಕೌಂಟ್ ಆಗುತ್ತೆ ಅಂತ ಕೂಡ ಅವಳಿಗೆ ಸೆಂಡ್ ಮಾಡಿದ್ರಂತೆ. ಅವಳು ನಂಗೆ ಈ ಥರ ಶೇರ್ ಮಾಡಿ, ಇದನ್ನು ಯೂಟ್ಯೂಬಲ್ಲಿ ಹೇಳು, ಕೆಲವ್ರಿಗೆ ಯೂಸ್ ಆಗುತ್ತೆ ಅಂತೇಳಿ ಹಾಗಾಗಿ ಹೇಳ್ತಾ ಇದ್ದೀನಿ. ಯಾರಾದರೂ ನಿಮಗೆ ಲಿಂಕ್ ಶೇರ್ ಮಾಡೋದು ಅಥವಾ ಈ ಲಿಂಕ್ ಕ್ಲಿಕ್ ಮಾಡಿ ಇಷ್ಟೊಂದು ಆಫರ್ ಇದೆ, ಇಷ್ಟು ಅಮೌಂಟ್ ಸಿಗುತ್ತೆ ಅಂತೆಲ್ಲ ಕಳಿಸಿ, ದಯವಿಟ್ಟು ಯಾರೂ ಲಿಂಕ್ನ ಕ್ಲಿಕ್ ಮಾಡೋಕ್ಕೆ ಹೋಗ್ಬಿಡಿ. ಯಾವುದೇ ಥರ ಲಿಂಕ್ ಬಂದರೂ ಕೂಡ ಯಾರೂ ಕ್ಲಿಕ್ ಮಾಡೋಕ್ಕೆ ಹೋಗ್ಬಿಡಿ. ಮತ್ತು ಒಳಗಡೆ ಏನೋ ಇದೆ ಪಿಕ್ಚರು ಅಂತ ಕೂಡ ಓಪನ್ ಮಾಡೋಕ್ಕೆ ಹೋಗ್ಬಿಡಿ. ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ, ಪ್ರತಿಯೊಬ್ಬರಿಗೂ ಗೊತ್ತೆ. ಕೆಲವ್ರು ಲೋನ್ ಕೊಡ್ತೀವಿ ಅಂತ ಸ್ಕ್ಯಾಮ್ ಮಾಡ್ತಾರೆ, ಕೆಲವರು ಇಷ್ಟು ಲೋನ್ ತಗೊಂಡ್ರೆ ಇಷ್ಟು ಕಮ್ಮಿ ಬಡ್ಡಿ ಇರುತ್ತೆ ಕಟ್ಕೊಬೋದು ಅಂತ ಕೂಡ ಹೇಳ್ತಾರೆ. ದಯವಿಟ್ಟು ಯಾರೂ ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ಹಾಗಾಗಿ ಇದೊಂದು ಚಿಕ್ಕ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಮಾಡ್ಕೊಳ್ತೀನಿ ಅಷ್ಟೇ.